ಕರಗ ಉತ್ಸವಕ್ಕೆ ಸರ್ಕಾರದಿಂದ ಸಿಗದ ಅನುದಾನ. ನಿನ್ನೆ ಬೆಳಗ್ಗೆ 40 ಲಕ್ಷ ಮೊದಲ ಕಂತಿನಲ್ಲಿ ರಿಲೀಸ್ ಆಗಿದೆ. ಮಾಜಿ ಮೇಯರ್ PR Ramesh ಈ ಮಾತು ಹೇಳಿದ್ದಾರೆ. ಕಳೆದ ವರ್ಷ 60 ಲಕ್ಷ ಹಣ ಡ್ರಾ ಮಾಡಿಕೊಂಡಿದ್ರು. 60 ಲಕ್ಷ ಹಣಕ್ಕೆ ಸರಿಯಾಗಿ ಬಿಲ್ ಕೊಟ್ಟಿಲ್ಲ. ಸತೀಶ್ ಹಣ ಹಾಕಿ ಕರಗ ನಡೆಸ್ತಾ ಇದ್ದೇವೆ ಅನ್ನೋದು ಸುಳ್ಳು. ಅಧಿಕಾರಿಗಳ ಅನುಮತಿ ಪಡೆದು ಖರ್ಚು ಮಾಡಬೇಕು. ಕರಗ ಸುಗಮವಾಗತ್ತೆ, ತೊಂದರೆ ಆಗಲ್ಲ. 65 ಲಕ್ಷ ಯಾಕೆ ಖರ್ಚು ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅವರು ಡಿಮಾಂಡ್ ಮಾಡ್ತಾ ಇದ್ದಾರೆ. ಡಿಮಾಂಡ್ ಪ್ರಕಾರ ಕೊಡೋದಕ್ಕೆ ವ್ಯವಸ್ಥೆ ಆಗಬೇಕಾಗಿದೆ. ನ್ಯಾಯಾಲಯ ಹೇಳಿರೋದು ಅಧಿಕಾರಿಗಳ ಕಮಿಟಿ ಕರಗದ ಖರ್ಚು ವೆಚ್ಚ ನಿರ್ವಹಿಸಬೇಕು. ಇರುವ ಕಮಿಟಿ ಈ ಬಾರಿಯ ಕರಗವನ್ನ ಮುಂದುವರಿಸಬೇಕು ಅಂದಿದ್ದಾರೆ.
ನಾನು ಚೀಫ್ ಕಮಿಷನರ್ ಹತ್ರ ಮೊನ್ನೆ ಮಾತಾಡಿ ನಿನ್ನೆ ಬೆಳಿಗ್ಗೆ 40 ಲಕ್ಷ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟು ರಿಲೀಸ್ ಆಗಿದೆ. ಸೆಕೆಂಡ್ ಇನ್ಸ್ಟಾಲ್ಮೆಂಟು ಆಗುತ್ತೆ. ಅದಕ್ಕೆ ಸರಿಯಾದಂಥ UC ಅಂದರೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ಸ್ ಎಲ್ಲ ಕೊಡಬೇಕು. ಹೋದ ವರ್ಷದ್ದು ಕೊಟ್ಟಿಲ್ಲ. ಹಾಗಾಗಿ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆ ಡಿಮ್ಯಾಂಡ್ ಪ್ರಕಾರ ಕೊಡೋದಕ್ಕೆ ವ್ಯವಸ್ಥೆ ಆಗಬೇಕಾಗಿದೆ ಒಂದು. ಎರಡನೇದು, ನ್ಯಾಯಾಲಯ ಹೇಳಿರೋದು ಈ ಕರಗದ ವ್ಯವಸ್ಥೆಗಳೆಲ್ಲ ಅಧಿಕಾರಿಗಳು ಕಮಿಟಿ ಮಾಡಬೇಕು, ಇರ್ತಕ್ಕಂಥ ಕಮಿಟಿ ಈ ಸರ್ಗ ಇರೋವರೆಗೂ ಮುಂದುವರಿಲಿ ಅಂತ ಹೇಳಿದ. ಅಂದರೆ ಅರ್ಥ ಒಂದು ವ್ಯವಸ್ಥೆಗೆ ಇರಲಿ ಅಂತ, ಅಂದರೆ they should be there ಅಂತ ಅಷ್ಟೇ. ಬಟ್ ಅವ್ರಿಗೆ ಯಾವುದೇ ಥರದ ಒಂದು ಅಧಿಕಾರ ಕೊಟ್ಟಿಲ್ಲ, ಡ್ರಾ ಮಾಡೋದಾಗ್ಲಿ ಇನ್ನೊಂದಾಗಲಿ ಏನೂ ಕೊಟ್ಟಿಲ್ಲ. ಆದರೆ ಇವತ್ತು ಯಾವುದೇ ನಾವು ಖರ್ಚು ಮಾಡ್ಬೇಕು, ನಾನೇ ಖರ್ಚು ಮಾಡ್ಬೇಕಾದ್ರೂ ಅಧಿಕಾರಿಗಳ ಒಪ್ಪಿಗೆ ಪಡೆದು ಅವರ ಮುಖಾಂತರ ನಾವು ಖರ್ಚು ಮಾಡಬೇಕಾಗುತ್ತೆ. ಆದರೆ ಇದು ಏನಾಗ್ತಾ ಇದೆ ಗೊತ್ತಿಲ್ಲ, ನನಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ. ನಮ್ಮ ಅಧಿಕಾರಿಗಳ ಸಂಪರ್ಕದಲ್ಲಿ ನಾನು ದಿನನಿತ್ಯ ಇದ್ದೇನೆ. 40 ಲಕ್ಷ ರೂಪಾಯಿ ಮುಜರಾಯಿ ಇಲಾಖೆ EO ಅಕೌಂಟ್ಗೆ ರಿಲೀಸ್ ಆಗಿದೆ. ಇನ್ನು 60 ಲಕ್ಷ ರೂಪಾಯಿ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅಕೌಂಟ್ ಅಂತೇಳಿ ಸತೀಶು ಮತ್ತು ಅವ್ರ ಮಾವ ಇಬ್ಬರೇ ಸಿಗ್ನೇಚರ್ ಹಾಕಿ 60 ಲಕ್ಷ ರೂಪಾಯಿ ಡ್ರಾ ಮಾಡಿದ್ದಾರೆ. ಅದರದ್ದು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡಿ ಮತ್ತು ಅದರ ಸಂಪೂರ್ಣ.
ಕರಗ ಉತ್ಸವಕ್ಕೆ ಸರ್ಕಾರದಿಂದ ಸಿಗದ ಅನುದಾನ. ನಿನ್ನೆ ಬೆಳಗ್ಗೆ 40 ಲಕ್ಷ ಮೊದಲ ಕಂತಿನಲ್ಲಿ ರಿಲೀಸ್ ಆಗಿದೆ. ಮಾಜಿ ಮೇಯರ್ PR Ramesh ಈ ಮಾತು ಹೇಳಿದ್ದಾರೆ. ಕಳೆದ ವರ್ಷ 60 ಲಕ್ಷ ಹಣ ಡ್ರಾ ಮಾಡಿಕೊಂಡಿದ್ರು. 60 ಲಕ್ಷ ಹಣಕ್ಕೆ ಸರಿಯಾಗಿ ಬಿಲ್ ಕೊಟ್ಟಿಲ್ಲ. ಸತೀಶ್ ಹಣ ಹಾಕಿ ಕರಗ ನಡೆಸ್ತಾ ಇದ್ದೇವೆ ಅನ್ನೋದು ಸುಳ್ಳು. ಅಧಿಕಾರಿಗಳ ಅನುಮತಿ ಪಡೆದು ಖರ್ಚು ಮಾಡಬೇಕು. ಕರಗ ಸುಗಮವಾಗತ್ತೆ, ತೊಂದರೆ ಆಗಲ್ಲ. 65 ಲಕ್ಷ ಯಾಕೆ ಖರ್ಚು ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅವರು ಡಿಮಾಂಡ್ ಮಾಡ್ತಾ ಇದ್ದಾರೆ. ಡಿಮಾಂಡ್ ಪ್ರಕಾರ ಕೊಡೋದಕ್ಕೆ ವ್ಯವಸ್ಥೆ ಆಗಬೇಕಾಗಿದೆ. ನ್ಯಾಯಾಲಯ ಹೇಳಿರೋದು ಅಧಿಕಾರಿಗಳ ಕಮಿಟಿ ಕರಗದ ಖರ್ಚು ವೆಚ್ಚ ನಿರ್ವಹಿಸಬೇಕು. ಇರುವ ಕಮಿಟಿ ಈ ಬಾರಿಯ ಕರಗವನ್ನ ಮುಂದುವರಿಸಬೇಕು ಅಂದಿದ್ದಾರೆ.
ನಾನು ಚೀಫ್ ಕಮಿಷನರ್ ಹತ್ರ ಮೊನ್ನೆ ಮಾತಾಡಿ ನಿನ್ನೆ ಬೆಳಿಗ್ಗೆ 40 ಲಕ್ಷ ರೂಪಾಯಿ ಫಸ್ಟ್ ಇನ್ಸ್ಟಾಲ್ಮೆಂಟು ರಿಲೀಸ್ ಆಗಿದೆ. ಸೆಕೆಂಡ್ ಇನ್ಸ್ಟಾಲ್ಮೆಂಟು ಆಗುತ್ತೆ. ಅದಕ್ಕೆ ಸರಿಯಾದಂಥ UC ಅಂದರೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ಸ್ ಎಲ್ಲ ಕೊಡಬೇಕು. ಹೋದ ವರ್ಷದ್ದು ಕೊಟ್ಟಿಲ್ಲ. ಹಾಗಾಗಿ ಅವರು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆ ಡಿಮ್ಯಾಂಡ್ ಪ್ರಕಾರ ಕೊಡೋದಕ್ಕೆ ವ್ಯವಸ್ಥೆ ಆಗಬೇಕಾಗಿದೆ ಒಂದು. ಎರಡನೇದು, ನ್ಯಾಯಾಲಯ ಹೇಳಿರೋದು ಈ ಕರಗದ ವ್ಯವಸ್ಥೆಗಳೆಲ್ಲ ಅಧಿಕಾರಿಗಳು ಕಮಿಟಿ ಮಾಡಬೇಕು, ಇರ್ತಕ್ಕಂಥ ಕಮಿಟಿ ಈ ಸರ್ಗ ಇರೋವರೆಗೂ ಮುಂದುವರಿಲಿ ಅಂತ ಹೇಳಿದ. ಅಂದರೆ ಅರ್ಥ ಒಂದು ವ್ಯವಸ್ಥೆಗೆ ಇರಲಿ ಅಂತ, ಅಂದರೆ they should be there ಅಂತ ಅಷ್ಟೇ. ಬಟ್ ಅವ್ರಿಗೆ ಯಾವುದೇ ಥರದ ಒಂದು ಅಧಿಕಾರ ಕೊಟ್ಟಿಲ್ಲ, ಡ್ರಾ ಮಾಡೋದಾಗ್ಲಿ ಇನ್ನೊಂದಾಗಲಿ ಏನೂ ಕೊಟ್ಟಿಲ್ಲ. ಆದರೆ ಇವತ್ತು ಯಾವುದೇ ನಾವು ಖರ್ಚು ಮಾಡ್ಬೇಕು, ನಾನೇ ಖರ್ಚು ಮಾಡ್ಬೇಕಾದ್ರೂ ಅಧಿಕಾರಿಗಳ ಒಪ್ಪಿಗೆ ಪಡೆದು ಅವರ ಮುಖಾಂತರ ನಾವು ಖರ್ಚು ಮಾಡಬೇಕಾಗುತ್ತೆ. ಆದರೆ ಇದು ಏನಾಗ್ತಾ ಇದೆ ಗೊತ್ತಿಲ್ಲ, ನನಗೆ ಅಷ್ಟು ಡೀಟೇಲ್ ಗೊತ್ತಿಲ್ಲ. ನಮ್ಮ ಅಧಿಕಾರಿಗಳ ಸಂಪರ್ಕದಲ್ಲಿ ನಾನು ದಿನನಿತ್ಯ ಇದ್ದೇನೆ. 40 ಲಕ್ಷ ರೂಪಾಯಿ ಮುಜರಾಯಿ ಇಲಾಖೆ EO ಅಕೌಂಟ್ಗೆ ರಿಲೀಸ್ ಆಗಿದೆ. ಇನ್ನು 60 ಲಕ್ಷ ರೂಪಾಯಿ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅಕೌಂಟ್ ಅಂತೇಳಿ ಸತೀಶು ಮತ್ತು ಅವ್ರ ಮಾವ ಇಬ್ಬರೇ ಸಿಗ್ನೇಚರ್ ಹಾಕಿ 60 ಲಕ್ಷ ರೂಪಾಯಿ ಡ್ರಾ ಮಾಡಿದ್ದಾರೆ. ಅದರದ್ದು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡಿ ಮತ್ತು ಅದರ ಸಂಪೂರ್ಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.